Hi everyone, welcome back to my channel. So friends, ನಾನು ಈ ದಿನ ನವರಾತ್ರಿಯ ಬಗ್ಗೆ ತಿಳಿಸ್ಕೊಡೋಣ ಅಂದ್ಕೊಂಡು ಬಂದಿದ್ದೀನಿ. ಸೊ ಇದೇ ಇಪ್ಪತ್ತೆರಡನೇ ತಾರೀಕಿನಂದು ನವರಾತ್ರಿ ಶುರುವಾಗುತ್ತೆ. ಆ ದಿನ ನವರಾತ್ರಿಯ ದಿನ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ದುರ್ಗಾದೇವಿಯನ್ನು ಯಾವ ರೀತಿ ಪೂಜಿಸಬೇಕು ಮತ್ತು ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಅದರಿಂದ ಯಾವ ರೀತಿಯ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಭಾರತದಲ್ಲಿ ಒಂದು ರೋಮಾಂಚಕ ಮತ್ತು ಮಹತ್ವವಾದ ಸಾಂಸ್ಕೃತಿಕ ಹಿನ್ನೆಲೆ ಉಳ್ಳಂತಹ ಹಬ್ಬ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಪಶ್ಚಿಮ ಬಂಗಾಳಗಳಲ್ಲಿ ಈ ರೀತಿಯ ಹಬ್ಬ ಆಚರಣೆಯನ್ನು ನಾವು ನೋಡ್ಬೋದು. ನವರಾತ್ರಿ ಒಂಬತ್ತು ರಾತ್ರಿಗಳು ದುರ್ಗಾ ದೇವತೆಯನ್ನು ನಾವು ಪೂಜಿಸ್ತೀವಿ. ಪ್ರತಿದಿನ ದೇವತೆಯ ವಿಭಿನ್ನ ರೂಪಕ್ಕೆ ನಾವು ರೂಪದಲ್ಲಿರುವಂತಹ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಅಂದರೆ ದುರ್ಗೆಯ ನವ ಅವತಾರ ಅಂದರೆ ಒಂಬತ್ತು ಅವತಾರಗಳಲ್ಲಿ ನಾವು ದೇವಿಯನ್ನು ಪೂಜೆ ಮಾಡ್ತೀವಿ. ಈ ಸಮಯದಲ್ಲಿ ಪೂಜೆಗಳು ಮತ್ತು ಉಪವಾಸಗಳನ್ನು ನಾವು ನೋಡ್ಬೋದು. ದೇವಿಯ ಆಶೀರ್ವಾದವನ್ನು ಪಡೆಯ ಪಡೆಯೋದಕ್ಕೋಸ್ಕರ ತುಂಬ ಜನ ಒಂಬತ್ತು ದಿನಗಳಲ್ಲಿ ವಿಶೇಷ ಪೂಜೆಗಳನ್ನು ಮಾಡ್ತಾರೆ, ಉಪವಾಸಗಳನ್ನು ಇಟ್ಕೋತಾರೆ. ಅಂದರೆ ಅವರ ಅವರ ಶಕ್ತಿ ಅನುಸಾರವಾಗಿ ಪೂಜೆಯನ್ನು ದೇವಿಗೆ ಸಮರ್ಪಿಸ್ತಾರೆ. ತುಂಬ ಇದು ಒಂದು ನಮ್ಮ ಹಿಂದೂಗಳ ಸಾಂಸ್ಕೃತಿಕ ಹಬ್ಬ ಅಂತಲೇ ನಾವು ಹೇಳ್ಬೋದು. ಇದು ಏನಪ್ಪ ಅಂದರೆ ಈ ಹಬ್ಬದಲ್ಲಿ ಘಟಸ್ಥಾಪನೆ, ಅಖಂಡ ದೀಪ ತುಂಬ ವಿಶೇಷವಾದ ಪೂಜೆ. ಘಟಸ್ಥಾಪನೆ ಮಾಡಬೇಕು ಅಂತ ಏನೂ ಇಲ್ಲ, ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಇವಾಗ ಎಲ್ಲರೂ ಹೇಳ್ಬೋದು, ತುಂಬ ಈಸಿಯಾಗಿದ್ದರೆ, ಸರಳವಾಗಿದ್ದರೆ ನಾವು ಕೂಡ ಆಚರಣೆ ಮಾಡ್ಬೋದಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾರಲ್ವ. ಹಾಗಾಗಿ ಸುಲಭವಾಗಿ ಯಾವ ರೀತಿ ನವರಾತ್ರಿಯನ್ನು ಆಚರಣೆ ಮಾಡ್ಬೋದು, ದುರ್ಗಾದೇವಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ದುರ್ಗಾದೇವಿಯ ಆಶೀರ್ವಾದವನ್ನು ಯಾವ ರೀತಿ ಪಡ್ಕೋಬೇಕು, ನಮ್ಮ ಆಸೆಗಳನ್ನು ಯಾವ ರೀತಿ ಈಡೇರಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲು ನಾವು ಒಂಬತ್ತು ದಿನ ಅಂದರೆ ಒಂಬತ್ತು ದಿನ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ನಾವು ನೋಡ್ತೀವಿ. ಒಂಬತ್ತು ದಿನವೂ ಒಂದೊಂದು ತರಹದ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂಜೆ ಮಾಡುವಂಥದ್ದು, ಒಂಬತ್ತು ತರಹದ ನೈವೇದ್ಯವನ್ನು ದೇವಿಗೆ ಸಮರ್ಪಿಸುವಂಥದ್ದು ನಾವು ನೋಡಬಹುದು. ಏನಪ್ಪ ಅಂತಂದರೆ ಮೂರು ದಿನ ದುರ್ಗಾದೇವಿ, ಮೂರು ದಿನ ಸರಸ್ವತಿ, ಮೂರು ದಿನ ಲಕ್ಷ್ಮೀ ದೇವಿಯನ್ನು ನಾವು ಪೂಜೆ ಮಾಡ್ತೀವಿ. ಒಂದೊಂದು ಹೆಸರಿನಲ್ಲಿ ದುರ್ಗಾದೇವಿಯನ್ನು ನಾವು ಪೂಜೆ ಮಾಡುವಂಥದ್ದು. ಹಾಗಾದರೆ ನಾನು ಈ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂತಂದರೆ, ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಈ ಹಚ್ಚೋದ್ರಿಂದ ನಮಗೆ ಯಾವ ರೀತಿಯ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ.
ನವರಾತ್ರಿ ಪೂಜೆಯನ್ನು ಆಚರಣೆ ಮಾಡಲು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ನವರಾತ್ರಿಯ ಸಮಯದಲ್ಲಿ ಬೆಳಗಲಾಗುವ ಅಖಂಡ ದೀಪ ಅಂದರೆ ನವರಾತ್ರಿ ಪೂಜೆಯ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೆ ಒಂಬತ್ತು ದಿನಗಳ ಕಾಲ ಹಗಲು ರಾತ್ರಿ ನಿರಂತರವಾಗಿ ಬೆಳಗುವಂತಹ ದೀಪವಾಗಿದೆ. ಈ ದೀಪವನ್ನು ಉರಿಸೋದ್ರಿಂದ ನಮಗೆ ಯಾವ ರೀತಿ ಆಗ ಉಪಯೋಗ ಆಗುತ್ತೆ ಅಂದರೆ ಆ ತಾಯಿ ದುರ್ಗೆಯ ಆಶೀರ್ವಾದ ನಮಗೆ ಸಿಗುತ್ತೆ, ಜೀವನದಲ್ಲಿ ಬೆಳಕು ಅನ್ನೋದು ಮೂಡುತ್ತೆ, ಎಲ್ಲ ಸಂಕಷ್ಟಗಳು ನಿವ ನಿವಾರಣೆಯಾಗಿ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ಒಂದು ನಂಬಿಕೆ. ಹಾಗಾದರೆ ಅಖಂಡ ದೀಪವನ್ನು ಹಚ್ಚುವ ವಿಧಾನ ಮತ್ತು ನಿಯಮದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಖಂಡ ದೀಪವನ್ನು ಹಚ್ಚೋಕ್ಕಿಂತ ಮುಂಚಿತವಾಗಿ ಅಂದರೆ ಬೆಳಗುವುದಕ್ಕಿಂತ ಮುಂಚಿತವಾಗಿ ಸರಿಯಾದ ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಗುರಿ ಇಲ್ದೇ ನಾವು ಮುಂದೆ ಹೋಗಲ್ಲ. ಅದೇ ರೀತಿ ದೇವಿಗೆ ನಾವು ದೀಪವನ್ನು ಹಚ್ತಾ ಇದ್ದೀವಿ ಅಂದರೆ ನಮ್ಮ ಕೋರಿಕೆಗಳು ಏನಿದೆ ಅದನ್ನು ಸಂಕಲ್ಪವನ್ನು ಮಾಡಿಕೊಂಡು ದೇವಿಗೆ ನಾವು ದೀಪವನ್ನು ಹಚ್ಚಬೇಕು. ಈ ದೀಪವನ್ನು ಹಿತ್ತಾಳೆ ದೀಪ ಇಲ್ಲ ಅಂದರೆ ಬೆಳ್ಳಿ, ತುಂಬ ಶ್ರೇಷ್ಠವಾದದ್ದು ಅಂದರೆ ಮಣ್ಣಿನ ದೀಪ. ದೊಡ್ಡದು ಒಂದು ಮಣ್ಣಿನ ದೀಪವನ್ನು ತಗೊಂಡು ಆ ಒಂಬತ್ತು ದಿನವೂ ಕೂಡ ಹಾರಬಾರ್ದು. ಹಾಗಾಗಿ ದೊಡ್ಡ ಬತ್ತಿಯನ್ನು ರೆಡಿ ಮಾಡಿಕೊಂಡು ಹಚ್ಚುವಂಥದ್ದು. ಮತ್ತು ಈ ದೀಪವನ್ನು ಎಲ್ಲಿ ಇಡಬೇಕು? ದೀಪವನ್ನು ನೆಲದ ಮೇಲಂತೂ ಇಡೋದಕ್ಕಂತೂ ಹೋಗಬೇಡಿ. ಅದ್ರ ಬದಲು ಶುದ್ಧ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಅಷ್ಟದಳ ರಂಗೋಲಿಯನ್ನು ಕಮಲದ ಮಾದರಿ, ಅದು ಏನಪ್ಪ ಅಂದರೆ ಕುಬೇರ ಮಂತ್ರ ಹೇಳ್ತೀವಲ್ಲ ನಾವು, ಕುಬೇರನ್ನ ಕುಬೇರನನ್ನು ಕೂರಿಸ್ಬೇಕಾದ್ರೆ, ಲಕ್ಷ್ಮಿಯನ್ನು ಕೂರಿಸ್ಬೇಕಾದ್ರೆ ಅಷ್ಟದಳ ರಂಗೋಲಿಯನ್ನು ಹಾಕ್ತೀವಲ್ವ, ಅದು ಅಷ್ಟೈಶ್ವರ್ಯವನ್ನು ಸೂಚಿಸುತ್ತೆ. ಅಷ್ಟದಳ ರಂಗೋಲಿಯನ್ನು ಹಾಕಿ ನಾವು ದೀಪವನ್ನು ಇಡಬೇಕು. ಅಷ್ಟದಳ ರಂಗೋಲಿ ಮೇಲೆ ಒಂದು ತಟ್ಟೆಯನ್ನು ಇರಿಸಿ ಅದರೊಳಗಡೆ ಅಕ್ಕಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನೆಲ್ಲ ಹಾಕಿ ಅದಕ್ಕೂ ಪೂಜೆ ಮಾಡಿ ಅದರ ಮೇಲೆ ದೀಪವನ್ನು ಇಟ್ಟು ದೀಪವನ್ನು ಹಚ್ಚುವಂಥದ್ದು. ಈ ದೀಪವನ್ನು ಅಖಂಡವಾಗಿ ನಂದಿಸದೆ ಹಗಲು ರಾತ್ರಿ ಬೆಳಗುವಂತೆ ನೋಡಿಕೊಳ್ಳಬೇಕು. ಅಂದರೆ ಯಾವುದೇ ರೀತಿಯೂ ಕೂಡ ಅದು ನಂದೋಗಬಾರ್ದು. ಅಖಂಡ ದೀಪವನ್ನು ನಂದಿಸುವುದು ಅಶುಭ ಅಂತ ನಾವು ಪರಿಗಣಿಸ್ತೀವಿ. ಮತ್ತು ದೀಪ ಈ ಕಿಟಕಿ ಪಕ್ಕದಲ್ಲಿ ಇಡೋದು, ಬಾಗಿಲುಗಳು ಇದ್ದರೆ ಮುಂದೆ ಅದನ್ನು ನೋಡಿಕೊಂಡು ಸ್ವಲ್ಪನೂ ತಾಗದಂಗೆ, ಅಂದರೆ ಅದು ಸ್ವಲ್ಪನೂ ಈಗ ಹಿಟ್ಟ ಮೇಲೆ ಲಕ್ಷ್ಮೀ ವಿಗ್ರಹನ ನಾವು ಲಕ್ಷ್ಮೀ ಹಬ್ಬ ಮಾಡ್ತೀವಲ್ಲ ನೋಡಿ, ಆಗ ಲಕ್ಷ್ಮೀ ಹಬ್ಬ ಮಾಡಬೇಕಾದ್ರೆ ಕಳಸ ಯಾವುದೇ ರೀತಿಯಲ್ಲೂ ಅಲ್ಗಾಡಬಾರ್ದು ಅಂತ ತುಂಬ ಹುಷಾರಾಗಿ ನಾವು ನೋಡ್ಕೋತೀವಲ್ವ, ಅದೇ ರೀತಿ ದೀಪ ಯಾವುದೇ ರೀತಿಯಲ್ಲೂ ಕೂಡ ಅಲ್ಗಾಡ ಅಲ್ಗಾಡದೆ ರೀತಿ ನಾವು ನೋಡ್ಕೋಬೇಕು. ಮತ್ತು ಅಖಂಡ ದೀಪ ಬೆಳಗಿದ ಮನೆಯಲ್ಲಿ, ಅಂದರೆ ಈಗ ನಾವು ನವರಾತ್ರಿ ಪೂಜೆಯನ್ನು ಮಾಡ್ತಾಯಿದ್ದೀವಿ ಅಂದರೆ ಆ ಮನೆಯಲ್ಲಿ ಕನಿಷ್ಠ ಒಂಬತ್ತು ದಿನಗಳ ಕಾಲ ಮನೆಯಲ್ಲಿ ಯಾರಾದರೂ ಕೂಡ ಇರಬೇಕು. ಬೀಗ ಹಾಕ್ಕೊಂಡು ಯಾವುದೋ ಒಂದು ಊರಿಗೆ ಹೋಗ್ತೀವಿ, ಜಾತ್ರೆಗೆ ಹೋಗ್ತೀವಿ, ಯಾವುದೋ ಒಂದು ಮದುವೆಗೆ ಹೋಗ್ತೀವಿ ಅಂತ ಬೀಗ ಹಾಕ್ಕೊಂಡು ಹೋಗಬಾರ್ದು. ದೀಪವನ್ನು ಬಿಟ್ಟು ಮನೆ ಬೀಗ ಅಂತೂ ಹಾಕೋಂಗಿಲ್ಲ.
ಮತ್ತು ಇಲ್ಲ ನಮ್ಮ ಮನೇಲಿ ದೀಪ ಹಚ್ಚೋದಿಕ್ಕಾಗಲ್ಲ, ಸಾಧ್ಯ ಆಗಲ್ಲ ಅನ್ನೋರು ದೇವಸ್ಥಾನಕ್ಕೆ ಹೋಗಿ ಅಖಂಡ ದೀಪವನ್ನು ಹಚ್ಬೋದು. ನವರಾತ್ರಿ ಮುಗಿದ ನಂತರ ದೀಪ ತಾನಾಗಿಯೇ ಹಾರಬೇಕು. ಕೇಳಿಸ್ಕೊಳ್ಳಿ, ನಾವು ಒಂಬತ್ತು ದಿನ ಆದಮೇಲೆ ದೀಪನ ಎತ್ತಿಟ್ಬಿಡ್ತೀವಿ, ನಂದಿಸ್ಬಿಡ್ತೀವಿ, ಆ ಥರ ಮಾಡಬಾರ್ದು. ಅದೇ ಹಾರಬೇಕು. ನಂತರ ನಂದಿಸುವ ಪ್ರಯತ್ನವೂ ಕೂಡ ನಾವು ಮಾಡಬಾರ್ದು. ಅಖಂಡ ದೀಪವನ್ನು ಹಚ್ಚೋದಿಕ್ಕೆ ಈ ನಿಯಮವನ್ನು ಪಾಲಿಸಿ. ಅಖಂಡ ದೀಪ ಬೆಳಗೋದ್ರಿಂದ ಜ್ಯೋತಿ ಸ್ವರೂಪಳಾದ ಆ ತಾಯಿ ದುರ್ಗೆ ಸಂತುಷ್ಟಳಾಗಿ ಮಂಗಳವನ್ನು ಉಂಟು ಮಾಡ್ತಾಳೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಹೇಳುವಂಥದ್ದು ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂಬತ್ತು ದಿನಗಳಲ್ಲಿ ಒಂದೊಂದು ದಿನ ದಿರ್ ದುರ್ಗೆಯನ್ನು ಯಾವ ರೂಪದಲ್ಲಿ ನಾವು ಪೂಜೆ ಮಾಡಬೇಕು, ಯಾವ ಬಣ್ಣದ ವಸ್ತ್ರವನ್ನು ಧರಿಸಬೇಕು, ಯಾವ ತರಹದ ನೈವೇದ್ಯವನ್ನು ಆ ತಾಯಿಗೆ ಸಮರ್ಪಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಇಷ್ಟು ನಾನು ನೀವು ರೆಡಿ ಮಾಡಿಕೊಂಡ್ರೆ ಇಪ್ಪತ್ತೆರಡನೇ ತಾರೀಕಿಂದ ನಾವು ಹಬ್ಬವನ್ನು ಶುರು ಮಾಡ್ಬೋದು. ಹಾಗಾಗಿ ನಾಳೆನೇ ನಾನು ಪ್ರತಿದಿನ ಯಾವ ರೀತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್, ಯಾವ ಕೆಲಸವನ್ನು ಮಾಡಬಾರ್ದು ಅಂದರೆ ಸ್ನಾನ ಮಾಡದೆ ದೀಪವನ್ನು ಸ್ಪರ್ಶ ಮಾಡಬಾರ್ದು, ಗಟ್ಟಿ ತುಪ್ಪವನ್ನು ಹಾಕಬಾರ್ದು, ಕರಗಿಸೇ ಹಾಕಬೇಕು. ದೀಪದ ಪಕ್ಕದ ಗೋಡೆ, ಸ್ನಾನಗೃಹ ಅಥವಾ ಶೌಚಾಲಯ ಅಂತೂ ಇರಲೇಬಾರ್ದು. ಅಖಂಡ ಜ್ಯೋತಿ ಹಚ್ಚಿದ ಮೇಲೆ ಅದರ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ಮಾಡಬೇಡಿ, ಸ್ವಲ್ಪ ಲಕ್ಷ್ಯ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಸೂರ್ಯಕಾಂತಿ ಎಣ್ಣೆ, ಪಾಮ್ ಆಯಿಲ್ ಅಂತ ಬಳಸ್ತೀವಲ್ಲ ನೋಡಿ, ಅದನ್ನೆಲ್ಲ ಯೂಸ್ ಮಾಡಬಾರ್ದು. ದೀಪವನ್ನು ಒಂಬತ್ತು ದಿನಗಳವರೆಗೆ ಅಲ್ಗಾಡಿಸ್ಲೇಬಾರ್ದು. ಆಲ್ರೆಡಿ ನಾನು ಹೇಳಿದ್ದೀನಿ. ನವರಾತ್ರಿಯಲ್ಲಿ ಬ್ರಹ್ಮಚಾರ್ಯವನ್ನು ಪಾಲಿಸಬೇಕು. ಏನಪ್ಪ ಅಂದರೆ ಹೆಣ್ಮಕ್ಳು ಈ ಹಬ್ಬ ಮಾಡ್ತೀವಿ ಅಂದರೆ ಚಾಪೆ ಮೇಲೆ ಮಲ್ಕೋಬೇಕು ಅಂತ ಒಂದು ಶಾಸ್ತ್ರ ಇದೆ, ಅದನ್ನು ಪಾಲಿಸಬೇಕು. ಮತ್ತು ಮಾಂಸ ಆಹಾರವನ್ನು ಒಂಬತ್ತು ದಿನ ತ್ಯಜಿಸಬೇಕು. ಈ ರೀತಿ ತ್ಯಜಿಸೋ ತ್ಯಜಿಸೋದ್ರಿಂದ ನಾವು ನಮ್ಮ ಕಷ್ಟಗಳನ್ನು ದೇವಿ ಹತ್ರ ಹೇಳ್ಕೊಂಡಾಗ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಈಡೇರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಯಾವುದೇ ಒಂದು ವಿಷಯದ ಬಗ್ಗೆ ಹೇಳಬೇಕಾದ್ರೆ ಅದರ ಒಂದು ಅನುಭವ ನಮಗೆ ಆಗಿರಬೇಕು. ಸುಮ್ಮನೆ ಸುಮ್ಮನೆ ನಾವು ವೀಡಿಯೋನ ಹೆಂಗೆ ಬೇಕಂಗೆ ಮಾಡೋದಲ್ಲ. ಯಾರು ಈ ನವರಾತ್ರಿ ಹಬ್ಬವನ್ನು ದುರ್ಗಾದೇವಿಯನ್ನು ಮನಸ್ಪೂರ್ವಕವಾಗಿ ಸ್ವಚ್ಛ ಮನಸ್ಸಿಂದ ಪೂಜೆ ಮಾಡ್ತಾರೋ ಅವರ ಕೋರಿಕೆಗಳು ಈಡೇರುತ್ತವೆ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. Okay friends, bye.